ಮಹಾಭಾರತ ಯುದ್ಧದಲ್ಲಿ ಭೋಜನ. ಮಹಾಭಾರತ ಯುದ್ಧದಲ್ಲಿ ಕೌರವರ 11 ಅಕ್ಷೋಹಿಣಿ ಸೈನ್ಯ, ಪಾಂಡವರ 7 ಅಕ್ಷೋಹಿಣಿ ಸೈನ್ಯ ಯುದ್ಧದಲ್ಲಿ ಪಾಲ್ಗೊಂಡಿದ್ದವು. ಇಂತಹ ಅತಿರಥ ಮಹಾರಥರು ಸೇರಿ 50,000ಕ್ಕೂ ಹೆಚ್ಚು ಸೈನಿಕರನ್ನು ಒಳಗೊಂಡಿದ್ದ ಈ ಮಹಾಯುದ್ಧದಲ್ಲಿ ಸೈನಿಕರಿಗೆ ಬೇಕಾದ ಹೊರಗಿನ ವ್ಯವಸ್ಥೆಗಳೆಲ್ಲ ಇದ್ದರೂ ಊಟದ ವ್ಯವಸ್ಥೆಗೆ ಏನು ಮಾಡಿದರು ಎನ್ನುವುದು ಎಲ್ಲರ ಮನದಲ್ಲೂ ಮೂಡಿದ ಪ್ರಶ್ನೆ. ಈ ಮಹಾಗಾತ್ರದ ಸೈನ್ಯದಲ್ಲಿ ಪ್ರತಿ ದಿವಸ ಯುದ್ಧ ಮಾಡಿ ಮಡಿದವರೆಷ್ಟೋ, ಉಳಿಯುವವರೆಷ್ಟೋ, ಇವರಿಗೆಲ್ಲ ಸರಿಯಾಗಿ ಊಟೋಪಚಾರಗಳು ಆಗುವುದು ಹೇಗೆ? ಇದನ್ನೆಲ್ಲ ಕುರಿತಾದ ಕಥೆ ಹೀಗಿದೆ. ಮಹಾಭಾರತ ಯುದ್ಧ ಪ್ರಥಮ ಮಹಾಯುದ್ಧ ಅಂತಲೇ ಹೇಳಬಹುದು. ಪ್ರಪಂಚದ ರಾಜರುಗಳೆಲ್ಲ ಈ ಯುದ್ಧದಲ್ಲಿ ಪಾಲ್ಗೊಂಡಿದ್ದರು. ಇದಕ್ಕೆ ಬರದೇ ಇದ್ದವರು ಯಾರೂ ಇಲ್ಲ. ಇಂಥದ್ದರಲ್ಲಿ ಒಂದು ಊರಿನ ರಾಜ ಮಾತ್ರ ಯುದ್ಧದಲ್ಲಿ ಪಾಲ್ಗೊಂಡಿದ್ದರೂ ಯುದ್ಧದಿಂದ ದೂರವಿದ್ದನು. ಹಾಗಾದರೆ ಆ ರಾಜ ಯಾವ ರೀತಿ ಯುದ್ಧದಲ್ಲಿ ಪಾಲ್ಗೊಂಡಿದ್ದ ಮತ್ತು ಯಾವ ದೇಶದ ರಾಜ ಎಂದರೆ ಆತ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿಯ ರಾಜನಾಗಿದ್ದನು. ಯುದ್ಧ ನಡೆಯುವ ಮುನ್ನ ಆ ರಾಜನು ತನ್ನ ಅಪಾರ ಸೈನ್ಯದೊಂದಿಗೆ ಕುರುಕ್ಷೇತ್ರದ ಯುದ್ಧಭೂಮಿಗೆ ಬಂದನು. ಕೌರವ ಹಾಗೂ ಪಾಂಡವ ಪಕ್ಷದವರು ಆತನನ್ನು ತಮ್ಮ ಕಡೆಗೆ ಬರುವಂತೆ ಪ್ರಯತ್ನಪಟ್ಟರು. ಆದರೆ ಆ ರಾಜ ದೂರದೃಷ್ಟಿಯುಳ್ಳವನಾಗಿದ್ದು ಎರಡು ಕಡೆಗೂ ಸೇರದೆ ನೇರವಾಗಿ ಶ್ರೀಕೃಷ್ಣನ ಹತ್ತಿರ ಹೋದನು. ಹೇ ವಾಸುದೇವ, ಕೌರವ ಪಾಂಡವ ಎರಡೂ ಪಕ್ಷದವರು ಯುದ್ಧ ಮಾಡುವುದರಲ್ಲಿ ತಲ್ಲೀನರಾಗಿದ್ದಾರೆ. ಇಷ್ಟೊಂದು ಮಹಾಕಾಯ ಸೈನ್ಯಕ್ಕೆ ಊಟೋಪಚಾರದ ವ್ಯವಸ್ಥೆ ಹೇಗೆ ಎಂಬುದನ್ನು ಯಾರೂ ಯೋಚಿಸಿಲ್ಲ. ಎಲ್ಲರೂ ಯುದ್ಧ ಮಾಡುವ ಭರಾಟೆಯಲ್ಲಿ ಗೆಲ್ಲುವ ಹುಮ್ಮಸ್ಸಿನಲ್ಲಿ ಮುಳುಗಿ ಹೋಗಿದ್ದಾರೆ ಎಂದಾಗ ಕೃಷ್ಣನು, ಹೌದು ಮಹಾರಾಜ, ಊಟದ ವ್ಯವಸ್ಥೆ ಬಹಳ ಮುಖ್ಯವಾದದ್ದು. ನಿಮ್ಮಲ್ಲಿ ಏನಾದರೂ ಉಪಾಯ ಇದೆಯಾ ಎಂದು ಕೇಳಿದನು. ಹೇ ವಾಸುದೇವ, ನಿಜ ಹೇಳಬೇಕೆಂದರೆ ಈ ಸಹೋದರರ ಯುದ್ಧದಲ್ಲಿ ನನಗೆ ಪಾಲ್ಗೊಳ್ಳಲು ಸುತರಾಂ ಇಷ್ಟವಿಲ್ಲ. ಹಾಗಂತ ಪಾಲ್ಗೊಳ್ಳದೇ ಇರುವುದಾಗಲಿ ನನ್ನಿಂದ ಸಾಧ್ಯವಿಲ್ಲ. ಇನ್ನು ಯುದ್ಧ ನಿಲ್ಲಿಸಲು ಸಾಧ್ಯವಿಲ್ಲ. ನನ್ನದೊಂದು ಸಲಹೆ ಇದೆ. ನಾನು ಯುದ್ಧದಲ್ಲಿ ಪಾಲ್ಗೊಳ್ಳದೆ ಎರಡು ಕಡೆ ಸೈನಿಕರ ಸಮೂಹಕ್ಕೆ ಬೇಕಾದ ಭೋಜನದ ಎಲ್ಲ ವ್ಯವಸ್ಥೆಯನ್ನು ನನ್ನ ಸೈನಿಕರು ಮಾಡುವರು ಎಂದನು. ಕೃಷ್ಣನು ಇದಕ್ಕೆ ಸಂತೋಷದಿಂದ ಒಪ್ಪಿ, ಮಹಾರಾಜ, ನಿಮ್ಮ ಯೋಚನೆಯು ಸಮಂಜಸವಾದುದು. ಈ 50 ಲಕ್ಷಕ್ಕೂ ಮೀರಿದ ಸೈನಿಕರಿಗೆ ಭೋಜನದ ವ್ಯವಸ್ಥೆಯನ್ನು ನೀವು ಮಾಡುವುದರಿಂದ ಊಟದ ವಿಷಯದಲ್ಲಿ ನಾವೆಲ್ಲ ನಿಶ್ಚಿಂತರಾಗಿ ಇರಬಹುದು ಎಂದನು. ಇಂಥ ಮಹಾಸಂಗ್ರಾಮದ ಭೋಜನದ ವ್ಯವಸ್ಥೆಯನ್ನು ಕೃಷ್ಣ ಅಥವಾ ಭೀಮನ ವಿನಃ ಬೇರೆ ಯಾರಿಂದಲೂ ಮಾಡಲು ಸಾಧ್ಯವಿರಲಿಲ್ಲ. ಆದರೆ ಭೀಮ ಯುದ್ಧ ಬಿಟ್ಟು ಬರುವಂತಿರಲಿಲ್ಲ. ಇನ್ನು ಕೃಷ್ಣನೇ ಯುದ್ಧದ ಸೂತ್ರಧಾರ. ಹೀಗೆ ಪ್ರತಿದಿನ ಸೈನಿಕರಿಗೆ ಭೋಜನದ ವ್ಯವಸ್ಥೆಯನ್ನು ಉಡುಪಿಯ ಅರಸನು ಮಾಡಲು ಆರಂಭಿಸಿದನು.
18 ದಿನಗಳ ಈ ಕಾಲದಲ್ಲಿ ಪ್ರತಿದಿನವೂ ಊಟದ ವ್ಯವಸ್ಥೆ ಮಾಡಲಾಗುತ್ತಿದ್ದು, ಯಾರಿಗೂ ಹೆಚ್ಚು ಅಥವಾ ಕಡಿಮೆ ಆಗದಂತೆ ಸ್ವಾದಿಷ್ಟವಾದ, ಆರೋಗ್ಯಕರವಾದ, ಹಿತಕರವಾದ ಭೋಜನದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಸಾಂಗೋಪಾಂಗವಾಗಿ ನಡೆಯುತ್ತಿತ್ತು. ಒಂದು ದಿವಸವೂ ಅಡುಗೆಯ ಹದ ತಪ್ಪುತ್ತಿರಲಿಲ್ಲ. ಎಲ್ಲರಿಗೂ ಸಮೃದ್ಧಿ ಆಗುವಷ್ಟು ಊಟ ಆಗುತ್ತಿತ್ತು. ಯುದ್ಧ ಅಂದ ಮೇಲೆ ಸಾವು ನೋವುಗಳು ದಿನಾ ಇರುತ್ತಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಸೈನಿಕರು ಸಾಯುತ್ತಿದ್ದರು. ಹೀಗಿರುವಾಗಲೂ ಮಾಡಿದ ಅಡುಗೆ ಪದಾರ್ಥ ಜಾಸ್ತಿಯಾಗಿ ಚೆಲ್ಲುವುದಾಗಲಿ ಕಡಿಮೆಯಾಗುವುದಾಗಲಿ ಆಗುತ್ತಿರಲಿಲ್ಲ. ಇಷ್ಟೇ ಜನ ಸೈನಿಕರು ಸಾಯುತ್ತಾರೆ, ಇಷ್ಟೇ ಜನ ಸೈನಿಕರು ಬರುತ್ತಾರೆ ಎಂಬ ವಿಚಾರ ರಾಜನಿಗೆ ಹೇಗೆ ತಿಳಿಯುತ್ತದೆ? ಒಂದು ದಿನವೂ ಒಂದು ಹಿಡಿ ಅನ್ನವನ್ನು ಚೆಲ್ಲುತ್ತಿರಲಿಲ್ಲ. ರಾಜನ ಅಡುಗೆಯ ನಿಪುಣತೆಯ ರಹಸ್ಯ ಏನು ಎಂಬುದು ಯಾರಿಗೂ ತಿಳಿಯಲಿಲ್ಲ. ಆದರೆ ಎಲ್ಲರಿಗೂ ತಿಳಿಯಬೇಕು ಎಂಬ ಕುತೂಹಲವಿತ್ತು. ಆಯಾ ದಿನಕ್ಕೆ ಎಷ್ಟು ಬೇಕು ಅಷ್ಟೇ ತಯಾರಿಸುವ ರಾಜನ ಕುಶಲತೆಯನ್ನು ತಿಳಿದುಕೊಳ್ಳಲೇಬೇಕೆಂಬ ಆಸಕ್ತಿ ಯುಧಿಷ್ಠಿರನಿಗಂತೂ ದಿನೇ ದಿನೇ ಹೆಚ್ಚುತ್ತಿದ್ದು, 18 ದಿನಗಳ ಮಹಾಯುದ್ಧ ಮುಗಿಯಿತು. ಎಲ್ಲರೂ ಒಂದೆಡೆ ಸೇರಿದ್ದರು. ಯುಧಿಷ್ಠಿರನು ಉಡುಪಿಯ ರಾಜನನ್ನು ಕುರಿತು, ಮಹಾರಾಜ, ನಮ್ಮ ಸೈನ್ಯವು ಕಡಿಮೆ ಇದ್ದರೂ ಶ್ರೀಕೃಷ್ಣನ ಕೃಪೆ, ಶಕ್ತಿಶಾಲಿಗಳಾದ ಭೀಷ್ಮ ಮತ್ತು ದ್ರೋಣರ ಆಶೀರ್ವಾದದಿಂದ ನಾವು ಜಯಶಾಲಿಗಳಾದೆವು. ಎಲ್ಲರೂ ನಮ್ಮನ್ನು ಪ್ರಶಂಸೆ ಮಾಡುತ್ತಿದ್ದಾರೆ. ಆದರೆ ನಮ್ಮ ಗೆಲುವಿಗಿಂತ ನಿಮ್ಮ ಪ್ರಶಂಸೆ ಅತ್ಯಂತ ಮಹತ್ವಪೂರ್ಣವಾದದ್ದು. ಲಕ್ಷೋಪಲಕ್ಷ ಸೈನಿಕರಿಗೆ ಒಂದು ದಿನವೂ ಆಹಾರ ಪದಾರ್ಥ ಹೆಚ್ಚು ಕಮ್ಮಿ ಆಗದಂತೆ, ಪದಾರ್ಥಗಳನ್ನು ಚೆಲ್ಲದಂತೆ ಹೇಗೆ ತಯಾರಿಸುತ್ತಿದ್ದೀರಿ ಎಂದು ಕೇಳಿದನು. ಆಗ ರಾಜನು, ಇದೆಲ್ಲ ಶ್ರೀಕೃಷ್ಣನ ದಯೆ. ಪ್ರತಿದಿನ ರಾತ್ರಿ ಕೃಷ್ಣನು ಮಲಗುವಾಗ ಕಡಲೆಕಾಯಿಯನ್ನು ತಿನ್ನುತ್ತಿದ್ದನು. ಕಡಲೆಕಾಯಿಯನ್ನು ತಿಂದು ಮಲಗಿದ ಮೇಲೆ ಕಡಲೆಕಾಯಿ ತಿಂದ ಸಿಪ್ಪೆಯನ್ನು ಎಣಿಸಿದಾಗ ಸಿಪ್ಪೆ 50 ಇದ್ದರೆ 500 ಸೈನಿಕರು ವೀರಮರಣ ಹೊಂದಿದ್ದಾರೆ ಎಂದು, 5000 ಸಿಪ್ಪೆಗಳಿದ್ದರೆ 50,000 ಸೈನಿಕರ ವೀರಮರಣ ಎಂದು ತಿಳಿದುಕೊಳ್ಳುತ್ತಿದ್ದೆ. ಈ ಲೆಕ್ಕದ ಪ್ರಕಾರ ಪಾಕಶಾಲೆಯಲ್ಲಿ ಭೋಜನ ತಯಾರಾಗುತ್ತಿತ್ತು. ಹೀಗಾಗಿ ಭೋಜನ ಹೆಚ್ಚು ಅಥವಾ ಕಡಿಮೆಯಾಗುವುದು ಆಗಲಿಲ್ಲ. ಭಗವಂತನ ದಯೆಯಿಂದ ಅಡುಗೆ ಪದಾರ್ಥಗಳು ಕೆಡುತ್ತಿರಲಿಲ್ಲ. ಯುದ್ಧದಲ್ಲಿ ಪಾಲ್ಗೊಳ್ಳದೆ ಹಸಿದವರಿಗೆ ಭೋಜನದ ವ್ಯವಸ್ಥೆ ಮಾಡುವಂತಹ ಸುಸಂದರ್ಭ ಒದಗಿ ಬಂದಿದ್ದು ಕೂಡ ಪರಮಾತ್ಮನ ಸಂಕಲ್ಪ ಎಂದು ಕೃಷ್ಣನಿಗೆ ಮನಸಾರೆ ವಂದಿಸಿದನು. ಇದು ಸರ್ವವ್ಯಾಪಿ ಭಗವಂತನಾದ ಶ್ರೀಕೃಷ್ಣನ ಚಮತ್ಕಾರ.